ಅದರ ಜೊತೆ ಏನು ಇಡೀ ದೇಶದಲ್ಲಿ ಇವತ್ತು ಅತ್ಯಾಚಾರಗಳು, ದಲಿತರ ಮೇಲೆ, ದಲಿತ ಹೆಣ್ಮಕ್ಳುಗಳ ಮೇಲೆ ಅತ್ಯಾಚಾರಗಳು, ಕೊಲೆಗಳು, ಇದು ಈ ಮನುವಾದಿ ಸರ್ಕಾರಗಳು ಬಂದಂತ ದಿನಗಳಿಂದ ಇದು ಅತಿ ಹೆಚ್ಚುದಾಗಿ ಬೆಳಕಿಗೆ ಬರ್ತಾ ಇದೆ, ಜಾಸ್ತಿ ಆಗ್ತಾ ಇದೆ. ಈ ಸರ್ಕಾರಗಳ ಆಳ್ವಿಕೆ ಆದಾಗ್ಲಿಂದಲೂ ದಲಿತರ ಮೇಲೆ ಅತ್ಯಾಚಾರಗಳು, ಹಲ್ಲೆಗಳು ಇದೆಲ್ಲ ಜಾಸ್ತಿ ಆಗ್ತಾ ಇದೆ. ಇದನ್ನ ಈ ಕೂಡಲೇ ರಾಷ್ಟ್ರಪತಿಗಳು ಈ ಕೇಂದ್ರ ಗೃಹ ಸಚಿವರನ್ನ ಈ ಸಚಿವ ಸಂಪುಟದಿಂದ ಬಿಡಬೇಕು ಅಂತ ಹೇಳಿ ಇವ್ರನ್ನ ಗಡಿಪಾರು ಮಾಡಬೇಕು, ಈ ದೇಶದಿಂದಲೇ ಗಡಿಪಾರು ಮಾಡಬೇಕು ಅಂತೇಳಿ ಒತ್ತಾಯಿಸ್ತಾ 23ನೇ ತಾರೀಕೆ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಚಿಕ್ಕನಾಯಕನಹಳ್ಳಿಯಿಂದ ಸುಮಾರು ದಸಂಸ ನಮ್ಮ ಕಾರ್ಯಕರ್ತರು ಬೆಂಗಳೂರಿನ ಈ ಸಂವಿಧಾನ ವರ್ಸಸ್ ಮನುವಾದ ಇದಕ್ಕೆ ಒಂದು 300ರಿಂದ 400 ಜನ ನಮ್ಮ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಹೊರಲಿಕ್ಕೆ ಎಲ್ಲ ಸನ್ನದ್ಧರಾಗಿದ್ದಾರೆ. ತಿಂಗಳು 23ನೇ ತಾರೀಕು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಹಲವು ಪ್ರಗತಿಪರ ಸಂಘಟನೆಗಳು ಒಟ್ಟುಗೂಡಿ ಸುಮಾರು ಒಂದು 25ರಿಂದ 30 ಸಾವಿರ ಸಂಖ್ಯೆಯಲ್ಲಿ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಒಂದ್ ಕಡೆ ಸೇರ್ಕೊಳ್ತಾ ಇದೀವಿ. ಸೇರ್ಕೊಂಡು ಈ ದೇಶದ ಬಹುದೊಡ್ಡ ಸಾಮಾಜಿಕ ವಿಜ್ಞಾನಿ, ಸಾಮಾಜಿಕ ಹರಿಕಾರ ಏನಾದ್ರು ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನವಾಗಿ ಮಾಡಿರ್ತಕ್ಕಂಥ, ಮಾತಾಡಿರ್ತಕ್ಕಂಥ ಅಮಿತ್ ಶಾನ ಈ ಕೂಡಲೇ ಕೇಂದ್ರ ಸಚಿವ ಸಂಪುಟ, ಈ ದೇಶದ ಪ್ರಧಾನಮಂತ್ರಿಗಳು ಕೈ ಬಿಡಬೇಕು. ಇಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಇದರ ವಿರುದ್ಧವಾಗಿ ವಿವಿಧ ಮಜಲುಗಳಲ್ಲಿ ಹೋರಾಟಗಳನ್ನ ದಲಿತ ಪರ ಸಂಘಟನೆಗಳು, ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ, ಪ್ರಗತಿಪರ ಸಂಘಟನೆಗಳೆಲ್ಲ ಸೇರ್ಕೊಂಡು ದೊಡ್ಡ ಮಟ್ಟದ ಹೋರಾಟನ ರೂಪಿಸ್ತೀವಿ ಅನ್ನೋ ಒಂದು ಎಚ್ಚರಿಕೆ.
ಜೈ. ಏನು ಇವತ್ತು ದಲಿತರ ಮೇಲೆ, ಅದು ಅಹಿಂದದ ಮೇಲೆ ಸವರ್ಣೀಯರ ಕಡೆಯಿಂದ ಹಲ್ಲೆ ಆಗ್ತಕ್ಕಂಥದ್ದು ನೀವು ಕಂಡಂಗೆ ಪ್ರತಿದಿನವೂ ಕೂಡ ದಲಿತರ ಮೇಲೆ ಹಲ್ಲೆ ಆಗ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಅಮಿತ್ ಶಾ ಅನ್ನೋ ಅವಿವೇಕಿ ಇವತ್ತು ಒಂದು ಹೀನಾಯವಾಗಿ ಮಾತಾಡಿರ್ತಕ್ಕಂಥದ್ದು ನಮಗೆಲ್ಲರಿಗೂ ತುಂಬ ಮನಸ್ಸಿನ ನೋವಾಗಿರ್ತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಮಾಡಿರ್ತಕ್ಕಂಥದ್ದು ಬೇರೆ ಬೇರೆ ದೇಶನೂ ಕೂಡ ಒಪ್ಕೊಳ್ತಕ್ಕಂಥ ವಾತಾವರಣ ಇದ್ದಾಗ ಈ ಅವಿವೇಕಿ ಅಮಿತ್ ಶಾ ಒಬ್ಬ ಪುಡಿ ರೌಡಿ, ಈ ವ್ಯಕ್ತಿ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಕ್ಕಂಥದ್ದು ತುಂಬ ನೋವಾಗಿದೆ.
ಮುರಳಿ ಅವರು ಎಲ್ಲದೂ ಕೂಡ ವಿಚಾರ ಚರ್ಚೆ ಮಾಡಿದ್ದಾರೆ. ಖಂಡಿತವಾಗ್ಲೂ ಈ ತಾಲೂಕಿಂದ, ಏಕೆಂದ್ರೆ ಈ ತಾಲೂಕು ಅಂತಂದ್ರೆ DSS ಅಂದ್ರೆ ಈ ತಾಲೂಕು ಚಿಕ್ಕಮಗಳೂರು ಆಗಿರ್ಬೋದು, ಗುಬ್ಬಿ ಆಗಿರ್ಬೋದು, ತುರುವೇಕೆರೆ ಆಗಿರ್ಬೋದು, ಇವೆಲ್ಲ ಒಂಥರ ತಿಮ್ಮಣ್ಣವರ ಆಶೀರ್ವಾದದಿಂದ ಈ ತಾಲೂಕಲ್ಲಿ ಒಂದು ಬಹುದೊಡ್ಡ ಒಂದು ಇದಾಗಿ DSS ಹೆಸರಿದೆ. ಆ ಕಾರಣಕ್ಕೋಸ್ಕರ ಸುಮಾರು ಒಂದು ಈ ತಾಲೂಕುಗಳ 4 ತಾಲೂಕಿಂದ ಸುಮಾರು ಒಂದು 3000 ಜನಸಂಖ್ಯೆನ ಈ ಕಾರ್ಯಕ್ರಮ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ತೀರ್ಮಾನ ತಗೊಂಡಿದ್ದೀವಿ. ಆ ಕಾರಣಕ್ಕೋಸ್ಕರ ತಮ್ಮ ಪತ್ರಿಕೆ ಮುಖೇನ ನಾನೆಲ್ಲ ಅಹಿಂದಾದ ಗೆಳೆಯರಿಗೂ ಹಾಗೂ ನಮ್ಮ ಸಮುದಾಯದ ಎಲ್ಲ ಮುಖಂಡರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇವತ್ತು ನಮ್ಮ ತಾಯಿ ಇದ್ದಂಗೆ, ಆ ತಾಯಿನ ಇವತ್ತು ಹೀನಾಯ ಮಾತಾಡಿದ್ದಾರೆ, ನಮ್ಮ ತಂದೆನ ಹೀನಾಯ ಮಾತಾಡಿದ್ದಾರೆ. ನೀವೆಲ್ಲರೂ ಕೂಡ ಸ್ವಾಭಿಮಾನಿಗಳಾಗಿ, ಅಂಬೇಡ್ಕರ್ ಅವರ ಸ್ವಾಭಿಮಾನಿಗಳಾಗಿ ನೀವೆಲ್ಲರೂ ಕೂಡ ಬರಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಅವರೆಲ್ಲರೂ ಪ್ರೀತಿಯನ್ನು ನಿಮ್ಮ ಮುಖೇನ ಅವ್ರಿಗೆ ಮನವಿ ಮಾಡ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್ ಅವರು.
ಗುರುವಾರ ಬೆಳಗ್ಗೆ 10:30 ಫ್ರೀಡಂ ಪಾರ್ಕ್ ಬೆಂಗಳೂರು. ಸಂವಿಧಾನ ವರ್ಸಸ್ ಮನುವಾದ. ಏನು ಅಮಿತ್ ಶಾ ಅಂಬೇಡ್ಕರ್ ವಿರುದ್ಧ ಅವಹೇಳನಕಾರಿ ಮಾತನಾಡಿರ್ತಕ್ಕಂಥದ್ದು, ಅವರ ವಿರುದ್ಧವಾಗಿ ಒಂದು ಪ್ರೊಟೆಸ್ಟ್ ಇಟ್ಕೊಂಡಿದ್ದೀವಿ. ಎಲ್ಲ ಸಹಸ್ರಾರು ಸಂಖ್ಯೆಯಲ್ಲಿ ಜನಗಳು ಭಾಗವಹಿಸಬೇಕು ಅಂತ ಕೇಳ್ಕೊಂತ ಇದ್ದೀನಿ. ಇಲ್ಲಿ ಒಂದು ನಿರ್ಣಾಯಕ ಸಂಗತಿ ಏನು ಅಂದ್ರೆ, ನಮಗೆ ಬೇಕಾದ ಸ್ಥಾನ ಮನುವಾದ ಅಲ್ಲ, ಇಲ್ಲಿ ನೇರ ನೇರ ಹಣಾಹಣಿ ಇದೆ, ಸಂವಿಧಾನ ವರ್ಸಸ್ ಮನುವಾದ. ಸಂವಿಧಾನದ ಪರವಾಗಿರ್ತಕ್ಕಂಥವ್ರು ಎಲ್ಲರೂ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಂತೀನಿ. ಯಾವುದೇ ವರ್ಗಕ್ಕೂ ತೊಂದರೆ ಆದ್ರೂ ಅಂಬೇಡ್ಕರ್ ಫೋಟೋ ಇಟ್ಕೊಂತಾರೆ. ಈ ವರ್ಗ ಆ ವರ್ಗ ಏನಿಲ್ಲ, ಎಲ್ಲಾ ವರ್ಗಕ್ಕೆ ತೊಂದರೆ ಆದ್ರೂ ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಸ್ಟ್ರೈಕ್ ಮಾಡ್ತಾರೆ. ಅಲ್ಪಸಂಖ್ಯಾತರಾಗಿರ್ಬೋದು, ಹಿಂದುಳಿದವರು ಇರ್ಬೋದು, ಯಾರಾಗಿರ್ಬೋದು, ಎವ್ರಿ ಒನ್ ಎಲ್ಲರೂ ಅವ್ರ ಫೋಟೋನೇ ಇಟ್ಕೊಂಡೆ ಸ್ಟ್ರೈಕ್ ಮಾಡೋದು. ಸರ್ಕಾರಿ ನೌಕರರು ಇರ್ಬೋದು, ಅರೆ ಸರ್ಕಾರಿ ನೌಕರರು ಇರ್ಬೋದು, ರೈತರು ಇರ್ಬೋದು, ನೀರಾವರಿ ಹೋರಾಟಗಾರರು ಇರ್ಬೋದು, ಎಲ್ಲರೂ ಕೂಡ ಅವ್ರ ಫೋಟೋನೇ ಇಟ್ಕೊಂತಾರೆ. ಬಟ್ ಅಂಬೇಡ್ಕರ್ ವಿಷಯ ಅಂತ ಬಂದಾಗ ಬರೇ ಒಂದು ಕಮ್ಯುನಿಟಿಗೆ ಸೀಮಿತ ಮಾಡ್ತಾರೆ. ಅದಾಗಬಾರ್ದು, ಎಲ್ಲಾ ಕಮ್ಯುನಿಟಿಯವ್ರಿಗೂ ಬೇಕು ಅಂಬೇಡ್ಕರ್, ಈ ದೇಶದ ಆಸ್ತಿ. ಹಂಗಾಗಿ ಅಂಬೇಡ್ಕರ್ ಪರವಾಗಿ ಎಲ್ಲಾ ಕಮ್ಯುನಿಟಿಯವರು ಬಂದು ಈ ಸ್ಟ್ರೈಕ್ ಅನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಅಂಬೇಡ್ಕರ್ ವಾದ ತಾಲೂಕು ಸಂಚಾಲಕರು. ಇವತ್ತು ಏನು ಈ ಕರಪತ್ರ ಬಗ್ಗೆ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಪತ್ರಕರ್ತರಿಗೆ ಸ್ವಾಗತ ಕೋರ್ತಾ, ಈ ಹಿಂದೆ ನಾವು ಚಿಕ್ಕನಾಯಕನಹಳ್ಳಿಯಲ್ಲಿ ಸುಮಾರು ದಿನದಿಂದ ಬೃಹತ್ ಪ್ರತಿಭಟನೆ ಮತ್ತು ಇಲ್ಲಿ ಸರ್ಕಲ್ಲಿಂದ ತಾಲೂಕು ಆಫೀಸ್ ಅಲ್ಲಿಂದ ತನಕ ಹೋರಾಟ ಮಾಡಿ, ಅಮಿತ್ ಶಾ ಅವರ ಹೆಣವನ್ನು ಮೆರವಣಿಗೆ ಮಾಡಿ ಸರ್ಕಲ್ನಲ್ಲಿ ಪ್ರತಿಕೃತಿ ದಹನ ಮಾಡಿ ನಾವು ತಹಸೀಲ್ದಾರ್ ಅವರಿಗೆ ಅವತ್ತು ಮೆಮೊರಂಡಮ್ ಕೊಟ್ಟಿದ್ದು ಏನಂತ, ಈ ಅಮಿತ್ ಶಾ ಎಂಬುವರನ್ನ ನೀವೀಗಲೇ ಇದರಿಂದ ವಜಾ ಮಾಡಬೇಕು. ಅವರನ್ನ ಈ ಎಲ್ಲ ಪ್ರಗತಿಪರ ಸಂಘಟನೆಗಳಿಂದ ನಾವು ಸುಮಾರು ಇಲ್ಲಿಂದ 500 ಜನ ಸುಮಾರು 4ರಿಂದ 5 ಬಸ್ಸುಗಳನ್ನ ಮಾಡ್ಕೊಂಡು ನಾವು ಬೆಂಗಳೂರಿಗೆ ಹೋರಾಟಕ್ಕೆ ಹೊರಟಿದ್ದೀವಿ. ಈ ಅಮಿತ್ ಶಾ ವಿರುದ್ಧ ಈ ಹೋರಾಟಕ್ಕೆ ನಮ್ಮ ತಾಲೂಕಿನ ಸುಮಾರು 500ರಿಂದ 600 ಜನ ಹೊರಡುವಂಥ ನಿರೀಕ್ಷೆ ಇದೆ. ಇದು ಈ ಪತ್ರಿಕಾ ಮಾಧ್ಯಮದಿಂದ ಎಲ್ಲ ನಮ್ಮ ದಲಿತ ಲೀಡರ್ಗಳಿಗೆ ತಲುಪಿಸೋಂಥ ಕೆಲಸಗಳನ್ನ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಂತೀವಿ.
23ನೇ ತಾರೀಕು ನಮ್ಮ ರಾಜ್ಯ ಸಮಿತಿ ಸಂವಿಧಾನ ವರ್ಸಸ್ ಮನುವಾದ ಎಂಬ ನಿರ್ಣಾಯಕ ಹೋರಾಟವನ್ನು ಕೈಗೊಂಡಿದೆ. ದೇಶದಲ್ಲಿ ಅತ್ಯಂತ ಹೆಚ್ಚುವಾಗಿ ಮಾತಾಡೋದಂಥದ್ದು ಮನು ಒಂದು RSS ಬೆಳೆದಿರೋ ಇಲ್ಲಿಂದ ಬಂದಿರತಕ್ಕಂಥವ್ರು ಈ ತರದ್ದೆಲ್ಲ ಮಾಡ್ಕೊಂಡು ದಲಿತರ ಮೇಲೆ ದೌರ್ಜನ್ಯ ದಬ್ಬಾಳಿಕೆಂಡು ಇವತ್ತು ಈ ದೇಶದಲ್ಲಿ ಏನಾಗಿದೆ ಅಂದ್ರೆ ಯಾರು ಕೂಡ ಆ ಮಾತೆ ಮಾತೆ ಅಂತ ಮಾತಾಡ್ತಾರೆ. ಈ ದೇಶದಲ್ಲಿ 16 ಒಂದು ಬಾರಿ ಮಹಿಳೆಯರ ಅತ್ಯಾಚಾರಗಳು ನಡೀತಾ ಇದ್ದಾವೆ. ಅದ್ರ ಯಾರು ಪ್ರಶ್ನೆ ಮಾಡ್ತಾ ಇಂತಹ ದಟ್ಟ ಅಮಿತ್ ಶಾ ಹೇಳ್ತಾರೆ, ಈ ಏಳೇಳು ಜನ್ಮದಲ್ಲೂ ಪುಣ್ಯ ಬರ್ತಿತ್ತಂತೆ ಅಂಬೇಡ್ಕರ್ನ ಜಪ, ದೇವ್ರನ್ನ ಜಪ.
ಎಲ್ಲ ತಾಲೂಕುಗಳಲ್ಲಿ ಪ್ರತಿದಾನ ಮಾಡೋಕೆ ಮುಖಾಂತರ ಪ್ರತಿಭಟನೆ ಮಾಡಿದ್ದು, ಇದನ್ನು ಉನ್ನತ ಮಟ್ಟಕ್ಕೆ ಏರಿಸಿ ರಾಷ್ಟ್ರ ಮಟ್ಟಕ್ಕೆ ತಲುಪಿಸಬೇಕು ಅಂತ ಹೇಳಿ ರಾಜ್ಯದ ಎಲ್ಲ ಮೂಲೆ ಮೂಲೆಯಿಂದ ಹೇಳಿ 23/1/2025 ಗುರುವಾರ ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಪ್ರತಿಭಟನೆಯನ್ನು ಅಮಿತ್ ಶಾ ವಿರುದ್ಧ ಹಮ್ಮಿಕೊಂಡಿದ್ದು, ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಅತಿ ಹೆಚ್ಚಿನ ಜನ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿ ಅಂತ ಹೇಳ್ತಾ ನಾನು.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.